ನನಗೆ ಯೂಟ್ಯೂಬಲ್ಲಿ ಭಾಳ ಜನ ಕೇಳಿದ್ದೀರಾ, ಮೇಡಮ್ ರಾಜ್ಯಶಾಸ್ತ್ರದ ಬಗ್ಗೆ ಕ್ಲಾಸಸ್ಸನ್ನು ಮಾಡಿ ಅಂತೇಳ್ಬಿಟ್ಟು. ನನಗೆ ಸ್ವಲ್ಪ ಟೈಮ್ ಇರೋದ್ರಿಂದ ಸ್ವಲ್ಪ ಸ್ವಲ್ಪನೇ ಮಾಡ್ತಾ ಹೋಗ್ತೀನಿ. ಮೊದಲನೇದಾಗಿ ರಾಜ್ಯಶಾಸ್ತ್ರದ ಬಗ್ಗೆ ಹೇಳಬೇಕು ಅಂತಂದರೆ, ರಾಜ್ಯಶಾಸ್ತ್ರದ ಅಧ್ಯಯನವು ಅತ್ಯಂತ ಪುರಾತನವಾದದ್ದು. ಹಿಂದಿನ ಕಾಲದಿಂದಲೂ ಕೂಡ ರಾಜ್ಯಶಾಸ್ತ್ರದ ಬಗ್ಗೆ ನಾವು ನೋಡ್ಬೋದು. ಪ್ರಾಚೀನ ಗ್ರೀಕ್ ತತ್ವಜ್ಞಾನಿಗಳು ರಾಜ್ಯಶಾಸ್ತ್ರಕ್ಕೆ ಉತ್ತಮವಾದ ತಳಹದಿಯನ್ನು ಹಾಕಿದ್ದಾರೆ. ಉತ್ತಮ ತಳಹದಿ ಹಾಕಿರೋರು ಯಾರು ಅಂತಂದರೆ ಗ್ರೀಕ್ ತತ್ವಜ್ಞಾನಿಗಳು. ಭಾರತೀಯರು ಗ್ರೀಕರಿಗಿಂತ ಮೊದಲೇ ರಾಜ್ಯಶಾಸ್ತ್ರದ ಬಗ್ಗೆ ಅಪಾರ ಜ್ಞಾನ ಹೊಂದಿದ್ರು. ಆದರೆ ಅವರಿಗೆ ಕ್ರಮಬದ್ಧವಾಗಿ ಹೇಳೋದಕ್ಕೆ ಬರ್ತಾ ಇರಲಿಲ್ಲ. ನಾವು ರಾಮಾಯಣ, ಮಹಾಭಾರತ, ವೇದಗಳು, ಶುಕ್ರನೀತಿಸಾರ, ಮನುಸ್ಮೃತಿ ಮುಂತಾದ ಪ್ರಾಚೀನ ಗ್ರಂಥದಲ್ಲಿ ನಾವು ಈ ರಾಜ್ಯಶಾಸ್ತ್ರವನ್ನು ಉಲ್ಲೇಖ ಮಾಡಿರೋದನ್ನು ನೋಡ್ಬೋದು. ಅಷ್ಟೇ ಅಲ್ಲ, ಕೌಟಿಲ್ಯನ ಅರ್ಥಶಾಸ್ತ್ರದಲ್ಲಾದರೂ ಆಗಿರ್ಬೋದು, ಕಮಂಡಕನ ನೀತಿಸಾರಗಳಲ್ಲೂ ಕೂಡ ರಾಜ್ಯಾಡಳಿತದ ಬಗ್ಗೆ ಉಲ್ಲೇಖವನ್ನು ಮಾಡಿದ್ದಾರೆ. ಆದರೆ ಅದನ್ನು ಕ್ರಮಬದ್ಧವಾಗಿ ನಾವು ಹೇಳಿಲ್ಲ. ಅದನ್ನು ಕ್ರಮಬದ್ಧವಾಗಿ ಹೇಳಿರೋದು ಯಾರು ಅಂತಂದರೆ ಗ್ರೀಕರು. ರಾಜ್ಯಶಾಸ್ತ್ರವನ್ನು ಕ್ರಮಬದ್ಧವಾಗಿ ಅಧ್ಯಯನ ಮಾಡಿದ ಕೀರ್ತಿ ಪುರಾತನ ಗ್ರೀಕರಿಗೆ ಸಲ್ಲುತ್ತದೆ. ಪುರಾತನ ಗ್ರೀಕ್ ರಾಜಕೀಯ ಚಿಂತಕರಲ್ಲಿ ಪ್ರಮುಖರು ಸಾಕ್ರೆಟಿಸ್, ಪ್ಲೇಟೋ, ಅರಿಸ್ಟಾಟಲ್ ಮುಂತಾದವರು. ಇನ್ನೂ ಅನೇಕ ತತ್ವಜ್ಞಾನಿಗಳಿದ್ದಾರೆ. ಅದನ್ನು ನಾವು ಮುಂದಿನ ತರಗತಿಯಲ್ಲಿ ನೋಡ್ತಾ ಹೋಗೋಣ. ಅರಿಸ್ಟಾಟಲ್ರವರು ರಾಜ್ಯಶಾಸ್ತ್ರವನ್ನು ಮೊಟ್ಟ ಮೊದಲ ಬಾರಿಗೆ ಕ್ರಮಬದ್ಧವಾಗಿ ಮತ್ತು ವ್ಯವಸ್ಥಿತವಾಗಿ ಅಧ್ಯಯನ ಮಾಡಿರುವುದರಿಂದ ರಾಜ್ಯಶಾಸ್ತ್ರದ ಪಿತಾಮಹ ಎಂದು ಕರೆಯುತ್ತಾರೆ. ಅರಿಸ್ಟಾಟಲ್ರವರನ್ನ ರಾಜ್ಯಶಾಸ್ತ್ರದ ಪಿತಾಮಹ ಅಂತೇಳಿ ಕರೀತಾರೆ. ನಾವು ಮುಂದಿನ ತರಗತಿಗಳಲ್ಲಿ ಈ ರಾಜ್ಯಶಾಸ್ತ್ರದ ಕ್ಕೆ ಸಂಬಂಧಪಟ್ಟಿರೋ ಹಾಗೆ ತತ್ವಜ್ಞಾನಿಗಳ ಬಗ್ಗೆ ಅಧ್ಯಯನ, ರಾಜ್ಯಶಾಸ್ತ್ರಗಳ ಬಗ್ಗೆ ಅಧ್ಯಯನದ ಬಗ್ಗೆ ನೋಡ್ತಾ ಹೋಗೋಣ.